ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 52. ಮನೆಯಲ್ಲಿ ತನ್ನನ್ನು ತಾನು ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ಲು ಅದಿತಿ. ಮಧ್ಯಾಹ್ನ ಅಷ್ಟರಲ್ಲಿ ಗಜಲಕ್ಷ್ಮಿಯವರು ಕೂಡ ಮನೆಗೆ ಬಂದು ಬಿಸಿಲಲ್ಲಿ ಬಂದಿದ್ರಿಂದ ತನ್ನ ರೂಮಲ್ಲಿ ಮಲಗಿ ರೆಸ್ಟ್ ಮಾಡ್ತಾಯಿದ್ರು. ಮಧ್ಯಾಹ್ನ 3 ಗಂಟೆ ಅಷ್ಟರಲ್ಲಿ ಮನೆಗೆ ಬಂದ ವಾರುಣಿ ಅದಿತಿಯನ್ನು ನೋಡಿ, ಅದಿತಿ ಯಾವಾಗ ಬಂದೆ ಅಂತ ಕೇಳಿದ್ಲು. ಬೆಳಗ್ಗೆಯಷ್ಟೇ ಬಂದೆ ಅಂತ ಉತ್ತರಿಸಿದ ನಂತರ ಅದಿತಿ ವಾರುಣಿಗೆ ಊಟ ಮಾಡೋಕ್ಕೆ ಹೇಳಿದ್ಲು. ಅದು ಸರಿ ಅದಿತಿ, ನಿನ್ನ ಚಿಕ್ಕಪ್ಪ ಚಿಕ್ಕಮ್ಮ ಅಷ್ಟೆಲ್ಲ ನಿನಗೆ ಹಿಂಸೆ ಕೊಡ್ತಿದ್ದಾರೆ ಅಂದಾಗ ನೀನು ಯಾಕೆ ಅವ್ರು ಕರೆದ ತಕ್ಷಣ ಹೋದೆ? ಅದು ಅಲ್ಲದೆ ನಿನ್ನೆ ಹಾಕ್ಕೊಂಡ ಬಟ್ಟೆಯಲ್ಲೇ ಇವತ್ತು ಕೂಡ ಇದೆಯಾ, ಬೇರೆ ಬಟ್ಟೆ ತಗೊಂಡು ಹೋಗಿಲ್ಲ ಅಂತ ಅಂದಮೇಲೆ ಮದುವೆಗೆ ಹೇಗೆ ಅಟೆಂಡ್ ಮಾಡಿದೆ? ಬರಲ್ಲ ಅಂತ ಹೇಳಬೇಕಿತ್ತು ತಾನೇ ಅಂತ ಕೇಳಿದ್ಲು. ಆಗಷ್ಟೇ ನಿದ್ದೆಯಿಂದ ಎದ್ದು ಬಂದ ಗಜಲಕ್ಷ್ಮಿ ಅವರಿಗೂ ಕೂಡ ವಾರುಣಿಯ ಮಾತುಗಳು ಸರಿ ಅಂತ ಅನಿಸಿದ್ವು. ಅವರ ಚಿಕ್ಕಪ್ಪ ಚಿಕ್ಕಮ್ಮ ಚಿಕ್ಕ ವಯಸ್ಸಿಂದನೂ ಕಷ್ಟಗಳನ್ನೇ ಕೊಡ್ತಾ ಇದ್ರು ಅಂದಾಗ ಅವರು ಕರೆದ ತಕ್ಷಣ ಯಾಕೆ ಹೋಗಬೇಕಿತ್ತು ಅಂತ ಅವರು ಕೂಡ ಅಂದ್ಕೊಂಡ್ರಾದರೂ ಅದಿತಿಯ ಉತ್ತರಿಗಳಿಗೆ ಕಾದ್ರು. ಈಗ ಊಟ ಮಾಡು ಬಾ ಅಂತ ಹೇಳಿದ ಅದಿತಿ ವಾರುಣಿಯನ್ನ ಡೈನಿಂಗ್ ಟೇಬಲ್ ಹತ್ರ ಕೂರಿಸಿ ತಟ್ಟೆಗೆ ಅನ್ನ ಮತ್ತು ಸಾಂಬಾರ್, ಪಕ್ಕಕ್ಕೆ ಪಲ್ಯ ಬಡಿಸ್ದೋಳು ಅವಳ ಪಕ್ಕವೇ ಕುಳಿತು, ನಿನ್ನ ಪ್ರಶ್ನೆಗೆ ಉತ್ತರ ಕೇಳು ಅಂತ ಅಂದೋಳು. ಆದರೆ ಅವಳ ಮಾತುಗಳಿಗೆ ದಾನು ಮತ್ತು ಗಜಲಕ್ಷ್ಮಿ ಇಬ್ಬರು ಕಿವಿಯಾಗಿದ್ರು ಅಂತ ಅವಳಿಗೆ ತಿಳಿದಿರಲಿಲ್ಲ. ಅವರು ಕರೆದ ತಕ್ಷಣ ಹೋಗೋಕೆ ನನಗೂ ಮನಸ್ಸಿರಲಿಲ್ಲ. ಆದರೆ ಮಾನವೀಯತೆ ದೃಷ್ಟಿಯಿಂದ ನಾನು ಅಲ್ಲಿಗೆ ಹೋಗಿದ್ದು. ಮೊದಲೇ ನನ್ನ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮನ ಬಗ್ಗೆ ನನಗೆ ತಿಳಿದಿದ್ರಿಂದ ಹೆಚ್ಚಾಗಿ ಅವರಿಂದ ಯಾವ ನಿರೀಕ್ಷೆಯೂ ನನಗೆ ಇರಲಿಲ್ಲ ಅಂದಾಗ ಅದಿತಿಯ ಮಾತುಗಳು ವಾರುಣಿಗೆ ಅರ್ಥ ಆಗಲಿಲ್ಲ. ಅಂದರೆ ಅಂತ ಕೇಳಿದ್ಲು. ನೀನು ಏನಂತ ಅಂದ್ಕೊಂಡೆ ವಾರುಣಿ? ನನ್ನ ಚಿಕ್ಕಪ್ಪ ಚಿಕ್ಕಮ್ಮ ಇಬ್ಬರು ಮದುವೆಯಲ್ಲಿ ಅವರ ಸಂಬಂಧಿಕರಿಗೆ ಎಲ್ರಿಗೂ ನನ್ನನ್ನು ಪರಿಚಯ ಮಾಡಿಸ್ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀಯಾ? ಅದೆಲ್ಲ ಕನಸಿನ ಮಾತು ಹಾಗೂ ದೂರದ ಮಾತೇ ಸರಿ. ಆ ಮದುವೆ ಆಗ್ತಾ ಇದ್ದವರು ನಮ್ಮ ಊರಿನವರೇ, ಹಾಗಾಗಿ ಅಲ್ಲಿಯೂ ಕೂಡ ನನಗೆ ಕೆಲಸ ಹಚ್ಚಿದ್ರು. ಅಲ್ಲಿ ಕೆಲಸದವರ ಜೊತೆ ಕೆಲಸ ಮಾಡೋಕೆ ನನ್ನನ್ನು ನಿಲ್ಲಿಸಿ ಬಂದವರಿಗೆ ನಮಸ್ಕಾರ ಮಾಡಿ welcome juice ಕೊಡೋದು, ಪನ್ನೀರ್ ಹಾಕೋದು ಮಾಡೋಕೆ ಹೇಳಿದ್ರು. ಅದರ ಕೂಲಿಯನ್ನು ತಗೊಂಡು ಹೋದರು ಅಷ್ಟೆ ಅಂತ ಹೇಳಿದಾಗ ತಿನ್ನುತ್ತಿದ್ದ ಊಟ ನೆತ್ತಿಗೆ ಹತ್ತಿತು ವಾರುಣಿಗೆ. ಏನು ಹೇಳ್ತಾ ಇದೆಯಾ ಅದಿತಿ ನೀನು ಅಂತ ಹೇಳಿದಾಗ, ಹೌದು ವಾರುಣಿ, ನಾನು ಹೇಳಿದ್ದು ನಿಜಾನೇ. ನನ್ನ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಇಬ್ಬರಿಗೂ ನಾನು ಅಂದರೆ ಇಷ್ಟ ಇಲ್ಲದೇ ಇದ್ದರೂ ಅವರು ಕರೆದಾಗ ಇಲ್ಲ ಅಂದೆ ಎಲ್ಲ ಕೆಲಸಗಳನ್ನು ಹೋಗಿ ಮಾಡುತ್ತಾ ಬರೋ ದುಡ್ಡನ್ನೆಲ್ಲ ಅವ್ರು ತಗೋತಾ ಇದ್ರು ಅಂತ ತಿಳಿದು ಸಹ ಅವರು ಹೇಳ್ತಾ ಇದ್ದ ಅಡುಗೆ ಕೆಲಸ, ಎಂಜಲು ಎಲೆ ಎತ್ತೋ ಕೆಲಸ ಮಾಡ್ತಾ ಇದ್ದೆ. ಯಾಕಂದರೆ ನನ್ನ ಅಪ್ಪ ಅಮ್ಮ ನನ್ನನ್ನು ಬಿಟ್ಟು ಹೋದಾಗ ತಿಳಿದೋ ತಿಳಿಯದೆಯೋ ಅವರೇ ಬಂದು ನನ್ನ ಜೊತೆ ಇದ್ದು ನನ್ನನ್ನು ಕಾಪಾಡಿದ್ದಾರೆ.
ಅದು ಅಲ್ಲದೆ ಅವರು ನನಗೆ ಎಷ್ಟೇ ಬೈದು ಚುಚ್ಚಿ ಹಂಗಿಸಿ ಮಾತಾಡಿ ಹೊಡೆದು ಬಡಿದು ಊಟ ಹಾಕದೆ ಸತಾಯಿಸಿದ್ರೂ ಕೂಡ ಇಂದು ನಾನಿನ್ನು ಕನ್ಯೆಯಾಗೆ ಉಳಿದಿದ್ದೀನಿ ಅಂದರೆ ಅದಕ್ಕೆ ಮುಖ್ಯ ಕಾರಣವೇ ಅವರು. ಯಾರು ಏನೇ ಹೇಳಿದ್ರೂ ಕೂಡ ಎಂದಿಗೂ ನನ್ನ ಶೀಲದ ಬಗ್ಗೆ ಕೆಟ್ಟದಾಗಿ ಯೋಚಿಸಿರಲಿಲ್ಲ ಅವರು. ಆದರೆ ನಾನು ವಯಸ್ಸಿಗೆ ಬಂದಾಗ ನನ್ನ ಚಿಕ್ಕಮ್ಮನ ತಮ್ಮ ಬಂದು ಅವರ ತಲೆಗೆ ಅದೇನು ತುಂಬುದ್ನೋ ನನ್ನನ್ನು ಅವನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ರು. ಆಗಲೇ ನಿಮ್ಮ ಅಣ್ಣ ಆ ಊರಿಗೆ ಬಂದಾಗ ಆ ನೀಚ ಯಾವುದೋ ಬೇರೆ ಹುಡುಗಿ ಮೇಲೆ ಅತ್ಯಾಚಾರ ಮಾಡ್ತಾ ಇರೋದನ್ನು ಕಂಡು ಪೊಲೀಸ್ಗೆ ಹಿಡ್ಕೊಟ್ರು. ಅದಕ್ಕೆ ಅವನು ಆಗಬೇಕಾಗಿದ್ದ ಮದುವೆಯನ್ನು ತಪ್ಪಿಸಿದ್ರು. ನಂತರ ಊರವರು ಸೇರಿ ನಿಮ್ಮ ಅಣ್ಣ ನನ್ನನ್ನು ಮದುವೆ ಆಗೋ ಹಾಗೆ ಮಾಡಿದ್ರು ಅಂತ ಹೇಳಿದ್ಲು. ಆದರೆ ನಾನು ಕೂಡ ಮೊದಲೇ ಗಟ್ಟಿ ನಿರ್ಧಾರ ಮಾಡಿದ್ದೆ. ಅವರು ನನ್ನ ಕೊರಳಿಗೆ ತಾಳಿಯನ್ನು ಕಟ್ಟಿದ್ರೂ ಕೂಡ ನನ್ನ ದೇಹ ಮತ್ತು ಮನಸ್ಸು ಎಂದಿಗೂ ಅವನಿಗೆ ಒಪ್ಸೋದಿಲ್ಲ ಅಂತ. ಅದು ಅಲ್ಲದೆ ಅವನಿಗೂ ನನಗೂ 15 ವರ್ಷ ವ್ಯತ್ಯಾಸ ಇತ್ತು. ಅದನ್ನೆಲ್ಲ ಮೀರಿಯೂ ಅವನ ಜೊತೆ ಬಾಳೋದು ದೂರದ ಮಾತೇ ಸರಿ. ಹಾಗಾಗಿ ಅವನು ನನ್ನ ಪಾಡಿಗೆ ನನ್ನನ್ನು ಬಿಟ್ಟಿದ್ರೆ ಒಂದೇ ಮನೆಯಲ್ಲಿ ಇದ್ದರೂ ನನ್ನ ಜೀವನ ಕಟ್ಕೊಳ್ಳೋ ಬಗ್ಗೆ ಗಮನ ಕೊಡ್ತಿದ್ನೇ ಹೊರತು ನನಗೆ ಮದುವೆ ಆಗಿದೆ ಅಂತ ಮನೆಯಲ್ಲಿ ಇರುತ್ತಾ ಅವನು ಹೇಳ್ದಂತೆಲ್ಲ ನಡ್ಕೊಳ್ಳೋಕೆ ನನ್ನಿಂದ ಸಾಧ್ಯ ಆಗ್ತಾ ಇರಲಿಲ್ಲ. ಇಷ್ಟೆಲ್ಲ ಹೇಳಿದ ಅದಿತಿ ತನ್ನ ಚಿಕ್ಕಪ್ಪ ಚಿಕ್ಕಮ್ಮ ಅಕಸ್ಮಾತಾಗಿ ಸಿಕ್ಕಿದ್ರೂ ಕೂಡ ಇದೇ ಕೆಲಸ ಮಾಡ್ತಾಯಿದ್ರು ಅಂತ ಅವಳಿಗೆ ತಿಳಿದಿದ್ರಿಂದ ಈ ರೀತಿ ಹೇಳಿದ್ಲು. ಆದರೆ ಮನಸ್ಸಲ್ಲಿ ಎಲ್ಲರಿಗೂ ಕ್ಷಮೆ ಕೇಳಿದ್ಲು ತಾನು ಸುಳ್ಳು ಹೇಳ್ತಾ ಇರೋದಕ್ಕಾಗಿ. ಅದಿತಿಯ ಮಾತುಗಳಿಗೆ ಕಿವಿಯಾಗಿದ್ದ ಮೂರು ಜನರಿಗೂ ಅದಿತಿಯ ಪರಿಸ್ಥಿತಿಯನ್ನು ನೆನಪು ಮಾಡಿಕೊಂಡು ಬೇಸರಾಗಿತ್ತು. ವಾರುಣಿ ಒಲ್ಲದ ಮನಸ್ಸಿನಿಂದಲೇ ತಟ್ಟೆಯಲ್ಲಿದ್ದ ಊಟವನ್ನು ಖಾಲಿ ಮಾಡಿದ್ಲು. ನಂತರ ಅದಿತಿ, ನಾನು ಸ್ವಲ್ಪ ಹೊತ್ತು ಮಲಗ್ತೀನಿ, ನೀನೇ ನನಗೆ ಇವತ್ತು ಬೂಸ್ಟ್ ಬದಲು ಕಾಫಿ ತಂದು ಕೊಡ್ತೀಯಾ ಪ್ಲೀಸ್, ನಾನು ನಿನ್ನ ಹತ್ರ ಮಾತಾಡಬೇಕು ಅಂತ ಕಿವಿಯಲ್ಲಿ ಹೇಳಿದವಳ ಮಾತಿಗೆ, ಸರಿ ವಾರುಣಿ, ನಾನು ಕೂಡ ನಿನ್ನ ಹತ್ರ ಮುಖ್ಯವಾದ ವಿಷಯವನ್ನು ಮಾತಾಡಬೇಕಿತ್ತು ಅಂತ ಹೇಳ್ದೋಳು ಅವಳು ಊಟ ಮಾಡಿದ ತಟ್ಟೆಯನ್ನು ತಗೊಂಡು ಹೋದ್ಲು. ಆಫೀಸಿಗೆ ಬಂದ ವಸಿಷ್ಠ ಅಂದಿನ ಎಲ್ಲ ಕೆಲಸಗಳನ್ನು ಮುಗಿಸ್ದೋನು ಸಂಜೆ 6 ಗಂಟೆಯಷ್ಟರಲ್ಲಿ ಮನೆಗೆ ಹೋಗಬೇಕು. ಅದಿತಿ ಮನೆಯಲ್ಲಿ ತನ್ನ ಚಿಕ್ಕಪ್ಪ ಚಿಕ್ಕಮ್ಮನ ಬಗ್ಗೆ ಅದೇನಂತ ಹೇಳಿ ಮ್ಯಾನೇಜ್ ಮಾಡಿದ್ದಾಳೋ ಅಥವಾ ಸಿಕ್ಕಾಕೊಂಡಿದ್ದಾಳೋ ತಿಳಿತಿಲ್ಲ ಅಂತ ಆತುರವಾಗಿ ಆಫೀಸಿನಿಂದ ಮನೆ ಕಡೆ ಹೊರಟ. ವಾರುಣಿಯ ರೂಮಲ್ಲಿ ಕಾಫಿಯನ್ನು ತಗೊಂಡು ಬಂದ ಅದಿತಿ ಮೊದಲು ಎಲ್ಲರಿಗೂ ಕಾಫಿ ಕೊಟ್ಟು ನಂತರ ವಾರುಣಿ ರೂಮಿಗೆ ಬಂದಿದ್ಲು. ಬಾಗಿಲು ತೆಗೆದು ವಾರುಣಿಯನ್ನು ನೋಡಿದ್ಲು. ಅವಳು ಮುದ್ದಾಗಿ ನಿದ್ದೆ ಮಾಡ್ತಾಯಿದ್ಲು. ಅಣ್ಣನ ಮುದ್ದು ತಂಗಿ ಎಷ್ಟು ಮುದ್ದಾಗಿ ಮಲಗಿದಾಳೆ, ಅಣ್ಣ ತಂಗಿ ಇಬ್ಬರು ಒಂದೇ ಭಂಗಿಯಲ್ಲಿ ಮಲಗ್ತಾರೆ ಅಂತ ನೋಡ್ದೋಳು ನಿಧಾನವಾಗಿ ವಾರುಣಿಯ ತಲೆಯನ್ನು ಸವರಿದ್ಲು.
ಎಚ್ಚರ ಆದ ವಾರುಣಿ ಕಣ್ಣು ಬಿಟ್ಟು ನೋಡಿದಾಗ ಅದಿತಿ ಕಾಣಿಸಿದ್ಲು. ಗುಡ್ ಈವ್ನಿಂಗ್ ಅಂತ ಹೇಳ್ತಾ ಮೈ ಮುರಿದು ಎದ್ದು ಕೂತ್ಲು. ಅವಳಿಗೆ ಕಾಫಿ ಕೊಟ್ಲು ಅದಿತಿ. ತುಂಬ thanks Aditi ಅಂತ ಹೇಳಿ ಒಂದೇ ನಿಮಿಷ ಬಂದೆ ಅಂತ ವಾಶ್ರೂಮ್ಗೆ ಹೋದಳು. ಫ್ರೆಶಪ್ ಆಗಿ ಕಾಫಿಯನ್ನು ಕುಡಿಯೋಕೆ ಕೂತ್ಕೊಂಡ್ಲು. ನೀನು ಕಾಫಿ ಕುಡಿಯೋದಿಲ್ವಾ ಅದಿತಿ ಅಂತ ಕೇಳಿದ್ದಕ್ಕೆ, ನಾನು ನಂತರ ಕೆಳಗಡೆ ಹೋಗಿ ಕುಡಿತೀನಿ ಅಂತ ಹೇಳಿದ್ಲು. ಈಗ ಹೇಳು ಅದಿತಿ, ಏನು ಮಾತಾಡಬೇಕು ಅಂತಂದೆ ಅಂದಿದ್ದಕ್ಕೆ, ನಾನು ನಿನ್ನೆ ಸರಿಯಾದ ಸಮಯವನ್ನು ನೋಡಿಕೊಂಡು ನಿಮ್ಮ ಅಣ್ಣನ ಹತ್ರ ನಿನ್ನ ಮತ್ತು ಸುನಿಲ್ ಅಣ್ಣನ ಬಗ್ಗೆ ಮಾತಾಡಿದ್ದೀನಿ ಅಂದಾಗ ಕೈಯಲ್ಲಿದ್ದ ಕಾಫಿ ಕಪ್ ಇನ್ನೇನು ನೆಲಕ್ಕೆ ಬೀಳಬೇಕು ಅನ್ನೋ ಅಷ್ಟರಲ್ಲಿ ಅದಿತಿ ಅದನ್ನು ಗಟ್ಟಿಯಾಗಿ ಹಿಡಿದು, ವಾರುಣಿ ಸಮಾಧಾನ ಮಾಡ್ಕೋ, ನಾನು ಬೇರೆ ಯಾವುದನ್ನು ಹೇಳಿಲ್ಲ. ಸುನಿಲ್ ಅಣ್ಣ ನಿನ್ನನ್ನು ಮನಸಾರೆ ಪ್ರೀತಿ ಮಾಡ್ತಿದ್ದಾರೆ, ಎಲ್ಲರನ್ನ ಒಪ್ಪಿಸಿ ಶಾಸ್ತ್ರೋಕ್ತವಾಗಿ ಮದುವೆ ಆಗ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ನೀವು ಮನೆಗೆ ಬಂದು ಹೆಣ್ಣು ಕೇಳ್ಬೋದು ಅಂತ ಮಾತ್ರನೇ ನಾನು ಸಲಹೆ ನೀಡಿದ್ದೀನಿ ಅಂತ ಹೇಳಿದ್ದೀನಿ. ನಿಮ್ಮ ಅಣ್ಣನ ಹತ್ರ ಯಾವ ವಿಚಾರ ಕೂಡ ಹೇಳಿಲ್ಲ, ಹೆಚ್ಚು ಯೋಚಿಸಬೇಡ. ನಿಮ್ಮ ಅಣ್ಣ ಕೂಡ ಪಾಸಿಟಿವ್ ರಿಸಲ್ಟ್ನಲ್ಲೇ ಯೋಚನೆ ಮಾಡ್ತಾ ಇದ್ದಾರೆ. ಸುನಿಲ್ ಅವರನ್ನು ಡೈರೆಕ್ಟಾಗಿ ಒಂದು ಸರ್ತಿ ಮೀಟ್ ಮಾಡಿ ನಂತರ ನನ್ನ ನಿರ್ಧಾರವನ್ನು ತಿಳಿಸ್ತೀನಿ ಅಂತ ಕೂಡ ಹೇಳಿದ್ದಾರೆ. ನನಗೆ ಅನಿಸೋ ಪ್ರಕಾರ ಸುನಿಲ್ ಅಣ್ಣನನ್ನು ನಿಮ್ಮ ಅಣ್ಣ ಒಪ್ಪಬಹುದು. ನೀನು ಆದಷ್ಟು ಪಾಸಿಟಿವ್ನಲ್ಲೇ ಇರು ಅಂತ ಅವಳಿಗೆ ಧೈರ್ಯ ತುಂಬಿ ಸಮಾಧಾನ ಮಾಡಿದ್ಲು. ವಾರುಣಿಗೂ ಈಗ ಸ್ವಲ್ಪ ಧೈರ್ಯ ಬಂದಿತ್ತು. ಆದರೆ ರಾತ್ರಿ ಊಟಕ್ಕೆ ಕೂತಾಗ ಅಣ್ಣನನ್ನು ಹೇಗೆ ಎದುರಿಸೋದು ಅನ್ನೋ ಚಿಂತೆ ಕಾಡ್ತಾ ಇತ್ತು. ನೀನೇನು ಹೆದರಬೇಡ ವಾರುಣಿ, ತಪ್ಪು ಆಗಿದೆ. ಈಗ ಅದನ್ನು ಸರಿಪಡಿಸ್ಕೊಳ್ಳೋ ಸಮಯದಲ್ಲಿ ನೀನು ಧೈರ್ಯ ಕೆಟ್ಟರೆ ಅದನ್ನು ಕೂಡ ಸರಿಪಡಿಸಿಕೊಳ್ಳಲಾಗದೆ ಮಾಡಿರೋ ತಪ್ಪನ್ನು ನೀನು ನಿಮ್ಮ ಅಣ್ಣನಿಗೆ ತಿಳಿಸೋ ಪ್ರಯತ್ನ ಮಾಡ್ತಾ ಇದೀಯ. ನಿಮ್ಮಣ್ಣ ಒಂದು ಕಂಪನಿ ಓನರ್ ಅನ್ನೋದು ನೆನಪಿರಲಿ. ಸಣ್ಣ ಅನುಮಾನದ ಕಿಡಿ ಹೊತ್ತಿದ್ರೂ ಏನು ಕೆಲಸ ಆಗೋದಿಲ್ಲ. ನಿನಗೂ ಸುನಿಲ್ ಅಣ್ಣ ಅಂದರೆ ಇಷ್ಟ ಅಂತ ತಿಳಿದಿದೆ, ಅದಕ್ಕೆ ಹೇಳ್ತಾ ಇರೋದು. ಆಗೋದೆಲ್ಲ ಆಗ ಹೋಗಿದೆ, ಈಗ ಮುಂದೆ ಆಗೋದರ ಬಗ್ಗೆ ಯೋಚನೆ ಮಾಡು ಅಂದಾಗ ವಾರುಣಿಗೆ ಧೈರ್ಯ ಬಂದಂಗಾಯಿತು. ಹೌದು, ಅಣ್ಣ ಈ ಬಗ್ಗೆ ಮಾತಾಡಿದಾಗ ನಾನು ಕೂಡ ಇದರ ವಿಷಯವಾಗಿ ಮಾತಾಡಬೇಕು ಅಂತ ಅಂದ್ಕೊಂಡ್ಳು. ಅದಿತಿ ಮತ್ತಿನ್ನೇನೋ ನೆನಪು ಮಾಡಿಕೊಂಡು, ವಾರುಣಿ ನಿನ್ನ ಮೊಬೈಲಿಂದ ಒಂದು ಸರ್ತಿ ಸುನಿಲ್ ಅಣ್ಣನಿಗೆ ಕಾಲ್ ಮಾಡಿಕೊಡು ಅಂದಾಗ ಮರು ಮಾತಾಡದೆ ಸುನಿಲ್ಗೆ ಕಾಲ್ ಮಾಡಿಕೊಟ್ಲು ವಾರುಣಿ. ಅದಿತಿ ಮಾತಾಡಿದ ನಂತರ ತಾನು ವಾರುಣಿಯ ಅಣ್ಣನ ಹತ್ರ ಏನು ಮಾತಾಡಿದ್ದೀನಿ, ಎಷ್ಟು ವಿಷಯ ಮಾತ್ರ ಹೇಳಿದ್ದೀನಿ, ಯಾವ ವಿಷಯವನ್ನು ಮುಚ್ಚಿಟ್ಟಿದ್ದೀನಿ ಅನ್ನೋದನ್ನೆಲ್ಲ ಹೇಳಿದ್ಲು. ನಂತರ ಸುನಿಲ್ ಕೂಡ ಒಪ್ಪಿ, ಸರಿ ನಾನಿದನ್ನು ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ದ.
ಸಂಜೆ ಮನೆಗೆ ಬಂದ ವಸಿಷ್ಠ ತನ್ನ ಅಮ್ಮ ಹಾಲಲ್ಲಿ ಟಿವಿ ನೋಡ್ತಾ ಇರೋದನ್ನು ಕಂಡು ಅಮ್ಮ ಅಂತ ಅವರ ಪಕ್ಕ ಬಂದು ಕೂತ್ಕೊಂಡ. ಏನೋ ವಸಿ, ಮುಗೀತಾ ಮೀಟಿಂಗ್ ಅಂತ ಕೇಳಿದಾಗ ಹೌದಮ್ಮ ಮುಗೀತು ಅಂತ ಹೇಳ್ದ. ನಂತರ ಮನೆಯ ಕೆಲಸದ ಆಳು ಬಂದು ಅವನ ಬ್ಯಾಗ್ ತಗೊಂಡು ರೂಮಲ್ಲಿ ಇಡೋದಕ್ಕೆ ಅಂತ ಹೋದರು. ಅಮ್ಮ, ಒಂದು ಸ್ಟ್ರಾಂಗ್ ಕಾಫಿ ಕಳಿಸ್ಕೊಡ್ತೀಯಾ, ನನಗೆ ತುಂಬ ತಲೆನೋವು ಜರ್ನಿ ಮಾಡಿ ಅಂತ ಹೇಳಿ ತನ್ನ ರೂಮನ್ನು ಸೇರಿದ ವಸಿಷ್ಠ. ಆಗಷ್ಟೇ ವಾರುಣಿಯ ರೂಮಿನಿಂದ ಬಂದ ಅದಿತಿಗೆ ವಸಿಷ್ಠ ಮನೆಗೆ ಬಂದಿದ್ದು ತಿಳಿಲಿಲ್ಲ. ಅಡುಗೆ ಮನೆಗೆ ಹೋಗಿ ಏನು ಅಡುಗೆ ಮಾಡಬೇಕು ಅಂತ ಯೋಚಿಸುತ್ತಾ ನಿಂತಿದ್ಲು. ಅಷ್ಟರಲ್ಲಿ ಗಜಲಕ್ಷ್ಮಿ ಅವರು, ಅದಿತಿ, ವಸಿಷ್ಠನಿಗೆ ಒಂದು ಸ್ಟ್ರಾಂಗ್ ಕಾಫಿ ಮಾಡಿಕೊಂಡು ಅವನ ರೂಮಿಗೆ ತಗೊಂಡು ಹೋಗಿ ಕೊಡಮ್ಮ ಅಂತ ಹೇಳ್ದಾಗಲೇ ಓಹ್, ವಸಿಷ್ಠ ಸರ್ ಬಂದಿದ್ದಾರಾ ಅಂತ ತಿಳಿದು ತಡ ಮಾಡದೆ ಕಾಫಿಯನ್ನು ಮಾಡಿಕೊಂಡು ರೂಮಿಗೆ ಹೋಗೋ ಅಷ್ಟರಲ್ಲಿ ಅವನಾಗಲೇ ಫ್ರೆಶ್ ಅಪ್ ಆಗಿ ಬರೀ ಒಂದು ಟವಲ್ನಲ್ಲಿ ನಿಂತಿದ್ದ. ಕನ್ನಡಿ ಮುಂದೆ ನಿಂತು ತಲೆ ಒರೆಸ್ಕೊಳ್ತಾ ಇದ್ದ ವಸಿಷ್ಠನಿಗೆ ಅದಿತಿ ಬಂದಿದ್ದು ತಿಳಿಲಿಲ್ಲ. ಅವನ ಪಾಡಿಗೆ ಅವನು ಸಣ್ಣದಾಗಿ ಶಿಳ್ಳೆ ಹೊಡಿತಾ ಇದ್ದ. ಅವನನ್ನು ನೋಡಿದ್ದೇ ಅದಿತಿಗೆ ಒಂದು ರೀತಿ ಮುಜುಗರ ಉಂಟಾಯಿತು. ಎಷ್ಟೋ ಬಾರಿ ಅವರನ್ನು ಈ ರೀತಿ ನೋಡಿದ್ರೂ ಪ್ರತಿ ಬಾರಿಯೂ ಮೊದಲ ಬಾರಿ ನೋಡಿದಷ್ಟೇ ನಾಚಿಕೆಯಾಗಿ ಮುಜುಗರಗೊಳ್ತಾ ಇದ್ಲು. ತಕ್ಷಣವೇ ಅವನಿಗೆ ಬೆನ್ನು ಹಾಕಿ ಕಣ್ಣು ಮುಚ್ಚಿ ದೀರ್ಘ ಶ್ವಾಸ ಎಳ್ಕೊಂಡ್ಳು. ಅಪ್ಪ ದೇವ್ರೇ, ಈ ಸರ್ ಯಾವಾಗಲೂ ಯಾಕೆ ಹೀಗಿರ್ತಾರೆ, ಕಡಿದ ಶಿಲೆಯಂತಿದೆ ಅವರ ಅಂಗಸೌಷ್ಠವಗಳು ಅಂತ ಅವನ ದೇಹವನ್ನು ನೆನಪಿಸಿಕೊಂಡೋಳ್ಗೆ ಕೆನ್ನೆ ಮತ್ತು ಕಿವಿಯೆಲ್ಲ ಬಿಸಿಯಾದಂತಹ ಅನುಭವ ಆಗ್ತಾಯಿತ್ತು. ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು ಸುಧಾರಿಸಿಕೊಂಡೋಳು ಕೂಲ್ ಡೌನ್ ಅದಿತಿ ಅಂತ ಅವಳಿಗವಳೇ ಹೇಳ್ಕೊಂಡು ಸರ್ ಕಾಫಿ ಅಂತ ಹೇಳಿದ್ಲು. ಅವಳ ಧ್ವನಿಯನ್ನು ಕೇಳಿ ತಿರುಗ್ದೋನು ಅವಳು ಬೆನ್ನನ್ನು ನೋಡಿ ಸಣ್ಣಗೆ ನಕ್ಕು ಅವಳ ಹತ್ರ ಬಂದು ಕಾಫಿ ಕಪ್ ಸಮೇತ ಅವಳನ್ನು ಹಿಂದಿನಿಂದಲೇ ಬಳಸಿ ತಪ್ಕೊಂಡ. ಸರ್ ಪ್ಲೀಸ್ ಬಿಡಿ, ಕಾಫಿ ತಗೊಳ್ಳಿ ಅಂತ ಹೇಳಿದ್ದಕ್ಕೆ ಅವಳ ಭುಜಕ್ಕೆ ಪುಟ್ಟ ಮುತ್ತಿಟ್ಟವನು ಅವಳನ್ನು ತನ್ನ ಕಡೆ ತಿರುಗಿಸ್ಕೊಂಡು ಕಾಫಿ ಕಪ್ಪನ್ನು ಕೈಯಲ್ಲಿ ಹಿಡಿದು ನೀನು ಕುಡಿದ್ಯಾ ಅಂತ ಕೇಳ್ದ. ಇಲ್ಲ, ಈಗ ಕುಡಿತೀನಿ ಅಂತ ಹೇಳಿದ್ದಕ್ಕೆ ಕಾಫಿಯನ್ನು ಸಾಸರ್ಗೆ ಹಾಕಿದವನು ಅವಳಿಗೆ ಕೊಟ್ಟ ನಂತರ ಕಪ್ಪಲ್ಲಿ ಅವನು ಕುಡಿಯೋಕೆ ಶುರು ಮಾಡ್ದ. ಅವಳಿಗೂ ಕಾಫಿ ಬೇಕಾಗಿದ್ದಿದ್ರಿಂದ ಅವನು ಕೊಟ್ಟ ಕಾಫಿಯನ್ನು ಬೇಡ ಅಂತ ಹೇಳೋಕೆ ಮನಸ್ಸಾಗದೆ ತಗೊಂಡು ಕುಡಿದ್ಲು. ಮತ್ತೆ ಮನೆಗೆ ಬಂದಾಗ ಯಾರಾದರೂ ಪ್ರಶ್ನೆ ಮಾಡಿದ್ರಾ ಕೇಳ್ದ ವಸಿಷ್ಠ. ಹೌದು ಸರ್, ವಾರುಣಿ ಕೇಳಿದ್ಲು. ನಾನು ಯಾವುದೋ ಮದುವೆ ಫಂಕ್ಷನ್ಗೆ ಹೋಗಿದ್ದೀನಿ ಅಂತ ತಿಳಿದು ಯಾವ ಬಟ್ಟೆಯೂ ತೊಗೊಂಡು ಹೋಗದೆ ನಿನ್ನೆ ಹೋದ ಬಟ್ಟೆಯಲ್ಲೇ ವಾಪಸ್ ಬಂದಿದ್ದೀಯಲ್ಲ, ಮತ್ತೆ ಅಲ್ಲಿ ಬಟ್ಟೆ ಯಾವುದನ್ನು ಹಾಕ್ಕೊಂಡೆ ಅಂತ ಕೇಳಿದ್ಲು ಅಷ್ಟೆ. ಅಂದಾಗ ಅವನಿಗೂ ವಾರುಣಿ ಹೇಳಿದ ಮಾತಿನಲ್ಲಿ ಪಾಯಿಂಟ್ ಕಾಣಿಸ್ತು.
ಹೌದು, ಅದಕ್ಕೆ ಏನಂತ ಉತ್ತರ ಕೊಟ್ಟೆ ಅಂತ ಕೇಳಿದಾಗ ತಾನು ಆಡಿದ ಮಾತು, ತನ್ನ ಚಿಕ್ಕಪ್ಪ ಚಿಕ್ಕಮ್ಮನ ಬಗ್ಗೆ ಆಡಿದ ಮಾತುಗಳನ್ನು ಅವಳು ಹೇಳಿದ್ಲು. ಪರವಾಗಿಲ್ಲ ಅದಿತಿ, ನೀನು ಕೂಡ ಸಮಯ ಸಂದರ್ಭವನ್ನು ಚೆನ್ನಾಗೆ ಹ್ಯಾಂಡಲ್ ಮಾಡಿದೀಯಾ ಅಂದಾಗ, ಅವರು ಅಕಸ್ಮಾತ್ ನನಗೆ ಸಿಕ್ಕಿದ್ರು ಇದೇ ರೀತಿ ಮಾಡ್ತಾಯಿದ್ರು, ಹಾಗಾಗಿ ಅವರ ಬುದ್ಧಿ ತಿಳಿದಿದ್ರಿಂದ ಹೀಗೆ ಮಾಡ್ತಾರೆ ಅನ್ನೋದನ್ನು ನಾನು ಹೇಳಿದೆ ಅಷ್ಟೆ ಅಂದಾಗ, ಸರಿ ಅಡುಗೆ ಏನು ಮಾಡ್ತೀಯಾ ಅಂತ ಕೇಳಿದ್ದಕ್ಕೆ, ಏನು ಮಾಡಬೇಕು ಅಂತ ಗೊತ್ತಿಲ್ಲ ಸರ್, ನೀವೇನು ಹೇಳ್ತೀರಾ ಅದನ್ನೇ ಮಾಡ್ತೀನಿ ಅಂತ ಹೇಳಿದ್ಲು ಅದಿತಿ. ಸರಿ, ಒಂದು ಕೆಲಸ ಮಾಡು, ಇವತ್ತು ದಾಲ್ ಕಿಚಡಿ ಮತ್ತು ಜಾಮೂನ್ ಮಾಡು, ಪನೀರ್ ಕರಿ ಮತ್ತು ರೋಟಿ ಮಾಡು ಅಂತಂದ. ಇನ್ನೇನು ಹೋಗಬೇಕು ಅನ್ನೋ ಅಷ್ಟರಲ್ಲಿ ಮತ್ತೊಮ್ಮೆ ಅವಳನ್ನು ತಪ್ಕೊಂಡ. You are my stress buster Aditi ಅಂತ ಅವಳನ್ನು ಗಟ್ಟಿಯಾಗಿ ತಪ್ಕೊಂಡೋನು ಪಿಸುಗುಟ್ಟದ. ಅವನ ಮಾತುಗಳು ಅವಳ ಕಿವಿಗೆ ಬಿಸಿ ಉಸಿರಿನ ಜೊತೆ ಬೀಳ್ತಾ ಇದ್ದಾಗ ಅವಳ ಮೈ ರೋಮಾಂಚನ ಆಗ್ತಾ ಇತ್ತು. ಅವಳ ಅರಿವಿಗೂ ಬಾರದೆ ಅದಿತಿ ಅವನ ಬೆನ್ನನ್ನು ಬಳಸಿ ಅವಳು ಕೂಡ ತಪ್ಕೊಂಡ್ಳು. ಅವಳ ಸ್ಪರ್ಶಕ್ಕೆ ಖುಷಿಯಾದ ವಸಿಷ್ಠ ಮತ್ತಷ್ಟು ಗಟ್ಟಿಯಾಗಿ ತಬ್ಬುತ್ತಾ ಅವಳ ಕೊರಳಿಗೆ ಗಾಢವಾದ ಮುತ್ತಿಟ್ಟ. ಅದಿತಿ ಅಂತ ಜೋರಾಗಿ ಕೂಗಿದಾಗ ವಾಸ್ತವಕ್ಕೆ ಬಂದರು ಇಬ್ಬರು. ಹಾಗಾದರೆ ಅವರಿಬ್ಬರು ಈ ರೀತಿ ಇರೋದನ್ನು ನೋಡಿದ್ದಾದರೂ ಯಾರು? ಗಜಲಕ್ಷ್ಮಿಯವರಿಗೆ ಈ ವಿಷಯ ಗೊತ್ತಾದರೆ ಮುಂದೇನು ಮಾಡ್ಬೋದು? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು.